Hello hi friends, welcome back to another blog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು May 31. ನನ್ನ ಮಗಂದು ಬುಕ್ಸ್ ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಸ್ಕೂಲ್ ಹತ್ರ ಹೋಗಿದ್ವಿ. ಸ್ಕೂಲ್ ಹತ್ರ ಆಲ್ರೆಡಿ ನನ್ನ ಫ್ರೆಂಡು ಬಂದಿದ್ದರು. ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿ, ನನ್ನ ಮಗನ ಫ್ರೆಂಡು ಅವರೆಲ್ಲ ಮೀಟ್ ಮಾಡಿ ಒಂದು 2-2.5 ತಿಂಗಳಾಗಿತ್ತಲ್ವ ನೋಡಿ, ಅದರಿಂದ ನಾವು ಅವನು ನನ್ನ ಮಗ ಹೋಗ್ತಿದ್ದಂಗೆ ಓಡಿ ಬಂದರು ಮಾತಾಡ್ಸೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಸ್ಕೂಲ್ ಹತ್ರ ಬಂದರೆ ತುಂಬಾ ಕ್ಯೂ, ತುಂಬ ಜಾಸ್ತಿ ಜನ ಇದ್ದರು ಕ್ಯೂವಲ್ಲಿ. ಬೇಗ ಬೇಗ ತಗೊಂಡು ಹೋಗೋಕ್ಕಾಗಲಿಲ್ಲ. ಅದರಲ್ಲೂ ತುಂಬಾ ಬಿಸಿಲಿತ್ತು ಅಂತಲೇ ಹೇಳ್ಬೋದು. ಅದರಿಂದ ನಾವು ಲೇಟಾಗಿ ಒಂದು ಸ್ವಲ್ಪ ಲೇಟ್ 10 ಗಂಟೆ 11 ಗಂಟೆ ಹಂಗೆ ಬಂದ್ವಿ ಸ್ಕೂಲ್ ಹತ್ರ. ನೋಡಿದರೆ ತುಂಬಾ ಜನ ಇದ್ದರು, ಅದರಿಂದ ಸ್ವಲ್ಪ ಲೇಟಾಯಿತು. ಬ್ಲಾಗ್ ನಾನು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ ಹಾಕೋದು, ಅದರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಆದರೆ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡೋದ್ರಿಂದ ನಮಗೆ ಹೆಚ್ಚೆಚ್ಚು ಸಪೋರ್ಟ್ ಸಿಕ್ಕಂಗೆ ಅನಿಸುತ್ತೆ. ಆದ್ದರಿಂದ ವಿಡಿಯೋ ಹಾಕೋಕ್ಕೂ ಒಂದು ಜೋಶ್ ಇರುತ್ತೆ. ಅದರಿಂದ ಯಾರಿಗೆಲ್ಲ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವಾಗ ನಾನು ಅಲ್ಲಿ ಹಾಗೆಯೇ ಅಲ್ಲಿ ಫೀಸ್ ಕಟ್ಟತ್ರ ಒಂದತ್ರ ಪೇಮೆಂಟೇ ಆಗ್ತಾ ಇರಲಿಲ್ಲ, ಆನ್ಲೈನ್ ಪೇಮೆಂಟ್ ಆಗ್ತಾ ಇರಲಿಲ್ಲ, ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಮನೆಯವರು ಅರ್ಧ ಪೇಮೆಂಟ್ ಅರ್ಧ ಕ್ಯಾಶ್ ಕೊಟ್ಟಿದ್ದರು, ಇನ್ನು ಅರ್ಧ ಫೋನ್ಪೇ ಮಾಡಿಬಿಡು ಅಂತ ಹೇಳಿದರು. ಟ್ರಾನ್ಸ್ಫರ್ ಮಾಡಿದರು, ಡ್ಯೂಟಿಯಲ್ಲಿದ್ದರು ಅಲ್ಲ, ಅವ್ರು ಬರೋಕ್ಕಾಗಲಿಲ್ಲ. ಅದರಿಂದ ನಾನೇ ಹೋಗಿ ಪೇಮೆಂಟ್ ಮಾಡಿ ಯೂನಿಫಾರ್ಮು ಬುಕ್ಸ್ ಎಲ್ಲ ಇಸ್ಕೊಂಬರೋಣ ಅಂದರೆ ಅಲ್ಲಿ ಒಂದು ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಆಗಿಬಿಟ್ಟು ಬೇಗ ಆಗಲಿಲ್ಲ. ಒಂದು ಹಾಫ್ ಆನ್ ಅವರ್ ಮಾಡಿದ್ದಾಯಿತು.
ತಗೊಂಡ
ಅಲ್ಲಿಂದ ಯೂನಿಫಾರ್ಮ್ ಎಲ್ಲ ತೊಗೊಂಡು ಫಸ್ಟ್ ಯೂನಿಫಾರ್ಮ್ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಯೂನಿಫಾರ್ಮ್ ಇಲ್ಲಿ ತೊಗೊಳಕ್ಕೆ ಬಂದಿದ್ದೀವಿ.
ಏನ ಸ್ವಲ್ಪ ಸೈಜ್ ನೋಡ್ಬೇಕು.
ಯೂನಿಫಾರ್ಮ್ ಎಲ್ಲ ತೊಗೊಂಡು ಅವರಿಗೆ ಸೈಜ್ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಸೈಜ್ ನೋಡ್ತಾ ಇದ್ದೀನಿ.
ಈ ಎಲ್ಲಾದ್ರೂ ನೀನ್ ಯಾಕೆ ವಿಡಿಯೋ ಮಾಡ? ಆಗುತ್ತಮ್ಮ, ಉದ್ದ ಆಗ್ಲಿ ಪರವಾಗಿಲ್ಲ.
ಅಯ್ಯೋ, ಮೊಣಕಾಲಿಗೈತಲ್ಲಮ್ಮ,
ಅಮ್ಮ ಏನಾಗಲ್ಲ, ಇನ್ಶರ್ಟ್ ಮಾಡ್ತೀಯಲ್ಲ.
ಇರ್ಲ ಉದ್ದ ಇರ್ಲ
ಬಾರೋ ಶಾರ್ವಿಕ್.
ಅಲ್ಲ ಕೇಳಿದ್ದು, ಇರ್ಲ ಚೇಂಜ್ 28. ನಿಮ್ದೆಷ್ಟು ಸೈಜು?
1 ಅವರ್ ನಿನ್
ಅಯ್ಯೋ, ನನಗೆ ಬ್ಲೌಸ್ ಒಪ್ಬಿಟ್ಟೆ ಅಲ್ಲಿ ನೋಡ್ರೆ ಫೋನ್ ಪೇ ಆಗ್ತಿಲ್ಲ. ಇದೇನು ಸಮಾಚಾರ, ನೆಟ್ ವರ್ಕ್ ಆಗ್ತಿಲ್ಲ.
ಜಾಸ್ತಿ ಜನ ಮಾಡ್ತಾ ಇದ್ದಾರಲ್ಲ,
ಇನ್ನೊಂದು ಶಾರ್ಟ್ಸ್ ಆಗುತ್ತೆ.
ಸ್ಲೀವ್ಸ್ ಕರೆಕ್ಟಾಗೈತೆ.
ಚೇಂಜ್ ಮಾಡಬೇಕಾ?
ಏನ್ ಚೇಂಜ್ ಮಾಡಲ್ಲ, ಇದೇ ಇರ್ತದೆ.
ಶಾರ್ಟ್ಸ್ ತೋರಿಸು. ಅಜ್ಜಯ್ಯ, ನಾನು ಹೇಳಿಲ್ವಾ ಮೊಣ್ಕಾಲ್ಗಿಂತ ಕೆಳಗೆ ಏಯ್, ಬೈತಾರೆ ಆಂಟಿ.
ಅಲ್ಲಿ ಯೂನಿಫಾರ್ಮ್ ಫಸ್ಟ್ ತೊಗೊಂಡ್ವಿ. ಇವ್ರು 4 ಜನ ಸೇರಿಕೊಂಡು ಸುಮ್ಮನೆ ಜಗಳ ಮಾಡ್ತಾನೇ ಇದ್ದರು, ಆಟ ಆಡ್ತಾಯಿದ್ರು. ನಮಗೆ ಇಬ್ಬರಿಗಂತೂ ಆ ಬಿಸಿಲಲ್ಲಿ ಹೋಗಿದ್ದು 10 ಗಂಟೆ ಹಂಗೆ ಹೋಗಿದ್ದು, ಬಂದಿದ್ದು ವಾಪಸ್ ನೋಡಿದ್ರೆ 2 ಗಂಟೆಗೆ ಬಂದ್ವಿ. ಅಷ್ಟು ಲೇಟಾಯಿತು. ಈ ಮಕ್ಕಳು ಕಟ್ಕೊಂಡು ಎಲ್ಲಾದರೂ ಹೋದರೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಅದಾದಮೇಲೆ ಮನೆಗೆ ಹೋದರೆ ಸಾಕು ಅನಿಸ್ಬಿಟ್ಟಿತ್ತು. ಅದಾದಮೇಲೆ ಬಂದು ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ತಿಂಡಿ, ನಮ್ಮ ಮನೆಯವ್ರಿಗೆ ಡ್ಯೂಟಿ ಇತ್ತಲ್ವ, ಇವ್ರಿಗೆ ಇನ್ನೂ ಮಕ್ಕಳಿಗೆ ರಜೆ ಇತ್ತು, ಆದ್ದರಿಂದ ಅವರೊಬ್ಬರಿಗೆ ಅಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸಜ್ಜೆ ರೊಟ್ಟಿ ಮತ್ತು ಗೋರಿಕಾಯಿ ಪಲ್ಯ ಮಾಡ್ತೀವಿ. ನಮ್ಮ ಕಡೆ ಎಲ್ಲ ಜವಳಿಕಾಯಿ ಅಂತೀವಿ, ಈ ಕಡೆ ಎಲ್ಲ ಗೋರಿಕಾಯಿ ಅಂತಾರೆ. ಅದರದ್ದೇ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವಾಗಲೂ ಬೇಯಿಸಿ ಮಾಡೋದಕ್ಕಿಂತ ಈ ಸರಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕುರಸಾನಿ ಅಂತೀವಿ, ಇಲ್ಲಿ ಈ ಕಡೆ ಬಂದು ಹುಚ್ಚೆಳ್ಳು ಅಂತಾರೆ. ಅದನ್ನು ಒಂದು ಸ್ವಲ್ಪ ಹುರಿದ್ಬಿಟ್ಟು ಅದಾದಮೇಲೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕಡಲೆ ಬೀಜನೂ ಹುರಿದಿಟ್ಕೊಂಡಿದ್ದೀನಿ. ಅದು ಹುರಿದಿಟ್ಕೊಂಡಾದಮೇಲೆ ಇಲ್ಲಿ ಗೋರಿಕಾಯಿನೂ ನಾನು ಬೇಯಿಸ್ತಾ ಇಲ್ಲ, ಹಂಗೆ ಫ್ರೈ ಮಾಡ್ಕೊತ ಇದ್ದೀನಿ. ಎಳೆ ಗೋರಿಕಾಯಿ ಆದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ನೀಟಾಗಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಒಂದು ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಇಲ್ಲಿ ನಾನು ಎಲ್ಲ ಹುರಿದಿಟ್ಕೊಂಡಿದ್ನಲ್ವ, ಹುಚ್ಚೆಳ್ಳು ಮತ್ತು ಈ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಎಣ್ಣೆ ಹಾಕಿ, ಒಣಮೆಣ್ಸಿನ್ಕಾಯಿ ಮಾತ್ರ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಕಡಲೆ ಬೀಜ ಅದೆಲ್ಲ ಡ್ರೈ ಫ್ರೈ ಮಾಡಿಕೊಂಡು ಅದನ್ನು ಪೌಡ್ರು ಮಾಡ್ಕೊತಾ ಇದ್ದೀನಿ. ಈ ಪೌಡ್ರು ತುಂಬಾ ಚೆನ್ನಾಗಿರುತ್ತೆ. ನೀವು ಕುಂಬಳಕಾಯಿ ಪಲ್ಯ, ಆಮೇಲೆ ಗೋರಿಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಎಲ್ಲದಕ್ಕೂ ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ ಒಂದು ಸರಿ ಮಾಡಿಟ್ಕೊಂಡ್ರೆ. ಇಲ್ಲಿ ಗೋರಿಕಾಯಿನ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅಷ್ಟರೊಳಗೆ ನಾನು ಒಗ್ಗರಣೆಗೆ ಏನು ಬೇಕೋ ತರಕಾರಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಕಡೆ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ, ಕರಿಬೇವು ಅಷ್ಟೇ ಒಗ್ಗರಣೆಗೆ ಹಾಕ್ಕೊತಿರೋದು. ಅದೆರಡು ಒಂದು ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಬಿಟ್ರೆ ಇದು ಗೋರಿಕಾಯಿ ಪಲ್ಯ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಗೋರಿಕಾಯಿ ಹುರ್ಕೊಳ್ಳೋಕ್ಕೆ ಲೇಟ್ ಆಗುತ್ತೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹುರಿದಿರೋ ಗೋರಿಕಾಯಿ ಏನಿತ್ತೋ ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಮಾಡಿಟ್ಕೊಂಡಿದ್ನಲ್ವ ಪೌಡ್ರು, ಅದನ್ನು ಹಾಕ್ಕೊಬೇಕು. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ನಾನು ಖಾರ ಮೆಣಸಿನ್ಕಾಯಿನೂ ಹಾಕಿದ್ದೀನಲ್ಲ, ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಜಾಸ್ತಿ ಅನಿಸುತ್ತೆ. ಪುಡಿನ ನಿಮಗೆ ಎಷ್ಟು ಬೇಕೋ, ಪಲ್ಯಕ್ಕೆ ಎಷ್ಟು ಖಾರ ಸಾಕಾಗುತ್ತೆ ಅನಿಸುತ್ತೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಅದಾದಮೇಲೆ ನಾನು ಇಲ್ಲಿ ಬೆಲ್ಲನೂ ಹಾಕ್ಕೊತಾ ಇದ್ದೀನಿ. ನಮ್ಮ ಕಡೆ ಸ್ವಲ್ಪ ಎಲ್ಲ ಅಡುಗೆಗಳಿಗೂ ಸ್ವಲ್ಪ ಬೆಲ್ಲ ಹಾಕೋದು ಅಭ್ಯಾಸ. ನಾನು ಈವನ್ ಚಟ್ನಿಗೂ ಬೆಲ್ಲ ಹಾಕ್ತೀನಿ, ಆದ್ದರಿಂದ ಬೆಲ್ಲನೂ ಹಾಕಿದೆ. ಅಲ್ಲಿ ಆ ಕಡೆ ಸ್ವಲ್ಪ ಸಣ್ಣ ಉರಿಲಿ ಬೇಯಲಿ ಅಂತ ಅಂದ್ಬಿಟ್ಟು ಆ ಕಡೆ ಶಿಫ್ಟ್ ಮಾಡಿ ಈ ಕಡೆ ಸಜ್ಜೆ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಕುದಿ ಬರ್ತಿದ್ದಂಗೆ ಸಜ್ಜೆ ಹಿಟ್ಟನ್ನ ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ನಾನು. ನನಗೆ ನೀರಲ್ಲಿ ಕಲಸಿ ಅದು ಮಾಡೋಕ್ಕೆ ಬರೋಲ್ಲ. ನಾನು ಆ ನೀರಲ್ಲಿ ಕಲಸಿ ಎಲ್ಲ ಮಾಡೋದು ಅಕ್ಕಿ ರೊಟ್ಟಿ ಅದಿದ್ದರೆ ಮಾಡ್ತೀನಿ. ಇವು ಸ್ವಲ್ಪ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಏನಂದರೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಮಾಡಿದರೆ ಜಿಗಿ ಚೆನ್ನಾಗಿ ಸಿಗುತ್ತೆ, ಗೋಧಿ ಹಿಟ್ಟು ಥರನೇ ಸಿಗುತ್ತೆ. ಕೆಲವರು ರೊಟ್ಟಿ ಮಾಡ್ಬೇಕಾದ್ರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊತಾರೆ, ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊತಾರೆ. ಅದೆಲ್ಲ ನನಗೆ ಸರಿ ಹೋಗಲ್ಲ. ಅದರಿಂದ ನಾನು ಪ್ಯೂರ್ ಇವಾಗ ಸಜ್ಜೆ ಏನು ಮಿಷನ್ಗೆ ಹಾಕ್ಸ್ಕೊಂಬಂದಿದ್ದೀನೋ ಅದರಲ್ಲೇ ನಾನು ಇವಾಗ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಹಿಟ್ಟು ಕುದ್ರೆ ಅದು ಅರಿಯಲ್ಲ, ರೊಟ್ಟಿಗಳು ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ಹಾಗೇ ಪಲ್ಯಕ್ಕೆ ಬೆಳಗ್ಗೆ ತಿಂಡಿ ಅಂದರೆ ಇದೇ ಥರ ಗಡಿಬಿಡಿ ಇರುತ್ತೆ. ಪಲ್ಯಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ. ನೋಡ್ತಾ ಇರ್ಬೋದು ಪಲ್ಯ ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಕ್ಕಳು ಮತ್ತೆ ಮಧ್ಯಾಹ್ನಕ್ಕೂ ಪಲ್ಯ ಅನ್ನಕ್ಕೆ ಕಲಸ್ಕೊಂಡು ತಿಂದರು, ಅಷ್ಟು ಚೆನ್ನಾಗಿತ್ತು. ಈ ಕಡೆ ನಾನು ಒಗ್ಗರಣೆ ಏನು ಹಾಕ್ಕೊಂಡಿದ್ನೋ ಅದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನ, ಸ್ವಲ್ಪ ಒಣ ಹಿಟ್ಟು ಜಾಸ್ತಿ ಹಿಡಿಯುತ್ತೆ, ಒಣ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಆ ಹಲಿಗೆ ಮೇಲೆ ನೀಟಾಗಿ ನಾದ್ಕೊಬೇಕು. ಅದು ಒಂದು ಗಂಟಿಲ್ದಂಗೆ. ಇವಾಗ ನಾವು ಮುದ್ದೆ ಹೆಂಗೆ ಕೂಡಿಸ್ತೀವೋ ಅದೇ ಥರನೇ ಇದನ್ನು ಒಂದು ಸ್ವಲ್ಪ ಬಿಸಿ ಇರುವಾಗಲೇ ಒಣ ಹಿಟ್ಟು ಹಾಕ್ಕೊಂಡ್ರೆ ಅಷ್ಟೇನು ಬಿಸಿ ಅನಿಸಲ್ಲ ಕೈಗೆ. ಅಡುಗೆ ಮಾಡಿರೋರ್ಗಾದರೆ ತುಂಬ ಚೆನ್ನಾಗಿ ಅಭ್ಯಾಸ ಇರುತ್ತೆ. ಇಲ್ಲ ನಾನೊಂದು 10-12 ರೊಟ್ಟಿ ಮಾಡಿದೆ ಅಷ್ಟೇ. ಫಸ್ಟು ನಮ್ಮ ಮನೆಯವ್ರಿಗೆ ಮಾಡಿ ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಇಷ್ಟು ಸಾಫ್ಟಾಗಿ ನಾದ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಒಣ ಹಿಟ್ಟೆಲ್ಲ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ನಾನು ಇವಾಗ ನನ್ನ ಕೈಯಲ್ಲೇ ಏನು ಕೈಯಲ್ಲೇ ತಟ್ಟಬೇಕು ಅಂತ ಏನಿಲ್ಲ, ಸ್ವಲ್ಪ ತಟ್ಕೊತೀನಿ ಅಷ್ಟೇ. ನನಗೆ ಅದು ತಟ್ಟಿದರೆ ಬೇಗ ಆಗಲ್ಲ, ಅದರಿಂದ ಲಟ್ಟಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಲಟ್ಟಿಸಿದ್ರು ಅದು ಅಷ್ಟೊಂದಾಗಿ ಅರಿಯಲ್ಲ. ಆದರೆ ಪ್ರೆಷರ್ ಬಿಡ್ಬೋದು, ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ಪ್ರೆಷರ್ ಬಿಟ್ಟು ಇದು ಮಾಡಬಾರ್ದು. ನಮ್ಮೂರ ಕಡೆ ಎಲ್ಲ ಮಾಡ್ತಾರೆ, ಇವಾಗೆಲ್ಲ ಕಡಿಮೆ ಆಗಿದೆ. ಇವಾಗ ಬೇಗ ಏನಾಗುತ್ತೆ, ಚಪಾತಿ ಆಗುತ್ತೆ, ಅದರಿಂದ ಬರೀ ಚಪಾತಿ ಮಾಡಿಬಿಡ್ತೀವಿ. ಇನ್ನೊಂದು ರೊಟ್ಟಿ ಮಾಡಿದರೆ ತುಂಬಾ ಟೈಮ್ ಹಿಡಿಯುತ್ತೆ. ಅದು ಸಣ್ಣ ಉರಿಲಿ ಬೇಯಿಸಬೇಕು, ರೊಟ್ಟಿ ಬೇಗ ಆಗೋದೇ ಇಲ್ಲ. ಅದಾದಮೇಲೆ ನಾನು ಈ ಕಡೆ ಒಂದು ರೊಟ್ಟಿ ಹಾಕ್ಬಿಟ್ಟು ಈ ಕಡೆ ಇನ್ನೊಂದು ರೊಟ್ಟಿನೂ ಹಾಗೇ ಲಟ್ಟಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಲಟ್ಟಿಸ್ಕೊತಾ ಇದ್ದೀನಿ. ಅದಾದಮೇಲೆ ಅದು ಒಂದು ಸ್ವಲ್ಪ ಅಲ್ಲೆಲ್ಲ ಬಬಲ್ಸ್ ಬಂದಮೇಲೆ ಒಂದು ಚೆನ್ನಾಗಿರೋ ಬಟ್ಟೆ ತೊಗೊಂಡ್ಬಿಟ್ಟು ನೀರಲ್ಲಿ ಅದ್ದಿ ಅದಕ್ಕೆ ಇದು ಮಾಡಬೇಕು. ಎಣ್ಣೆ ಹಚ್ಚಂಗಿಲ್ಲ ರೊಟ್ಟಿಗೆ. ಆದ್ದರಿಂದ ನಾನು ಎಲ್ಲನೂ ರೊಟ್ಟಿ ಎಲ್ಲ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸಿದ್ದೆ ನಮ್ಮ ಮನೆಯವ್ರಿಗೆ. ಅಲ್ಲೆಲ್ಲ ಹಾಸ್ಪಿಟಲಲ್ಲಿ ತುಂಬ ಚೆನ್ನಾಗಿದೆ ರೊಟ್ಟಿ ಅಂತ ಅಂದ್ಬಿಟ್ಟು ನನಗೆ ಎರಡೇನೋ ಉಳಿಸಿದ್ರು ಅಷ್ಟೇ ಕಣೆ, ಎಲ್ಲನೂ ಅವರೇ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇವಾಗೆಲ್ಲ ಸಿಟಿಗಳಲ್ಲಿ ರೊಟ್ಟಿ ಎಲ್ಲ ಕಮ್ಮಿ, ಅಂಗಡಿಯಲ್ಲಿ ತೊಗೊಂಬಂದು ಮಾಡಿಬಿಡ್ತಾರೆ ರೆಡಿಮೇಡು. ಆದರೆ ಬೆಳಗ್ಗೆ ಟೈಮ್ ಮಾಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಟೈಮ್ ತಗೊಳುತ್ತೆ ರೊಟ್ಟಿ ಮಾಡೋದು. ನಿಮ್ಗೆ ಯಾರಿಗಾದರೂ ರೊಟ್ಟಿ ಮಾಡೋಕ್ಕೆ ಬಂದಿಲ್ಲ ಅಂದರೆ ಈ ಥರ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊಂಬಿಟ್ಟು ಚೆನ್ನಾಗಿ ಕುದ್ದಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಮಧ್ಯ ಮಧ್ಯದಲ್ಲೇ ಮಿಕ್ಸ್ ಮಾಡೋಕ್ಕೆ ಹೋದರೆ ಅದು ಗಂಟಾಗುತ್ತೆ. ಆದ್ದರಿಂದ ನೋಡ್ತಾ ಇರ್ಬೋದು, ನಾನು ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟೆಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಿಮಗೆ ಯಾರಾದರೂ ಟ್ರೈ ಮಾಡಿ. ಈ ಥರ ಜವಳಿಕಾಯಿ ಪಲ್ಯ ಯಾರೂ ಮಾಡಿರಲ್ಲ ಅನಿಸುತ್ತೆ. ಆದ್ದರಿಂದ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ತುಂಬಾ ಟೈಮ್ ತಗೊಳುತ್ತೆ. ಹಾಗೆ ಮನೆಯೆಲ್ಲ ಒಂದು ಸ್ವಲ್ಪ ಸ್ಲ್ಯಾಬೆಲ್ಲ ಒಂದು ಸ್ವಲ್ಪ ಹಿಟ್ಟಿಟ್ಟು ಅನಿಸ್ತಿರುತ್ತೆ. ಇದೆಲ್ಲ ಆದಮೇಲೆ ನೈಟು ನಾನು ಬೈಂಡ್ ಹಾಕೊಂಡು ಕುಂತ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ನನ್ನ ಮಗ ನನ್ನ ಹಾಕಲ್ಲ, ಬರೀ ಅಮ್ಮುವೇ ಹಾಕ್ತೀಯ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದ. ಯಾಕಂದರೆ ಅವಳಿಗೆ ನೆಕ್ಸ್ಟ್ ಡೇ ಸ್ಕೂಲಿತ್ತು. ಕೆಲವೊಂದಕ್ಕೆ ಅವಳದು ಸ್ಟಿಕ್ಕರ್ ಪ್ಲಾಸ್ಟ್ರ್ ಹಾಕಿರಲಿಲ್ಲ, ಆದ್ದರಿಂದ ನಾನು ಹಾಕೊಂಡು ಕೂತ್ಕೊಂಡಿದ್ದೆ. ಇವನಿಗಿನ್ನೂ ಟೈಮ್ ಇತ್ತಲ್ವ, 5ನೇ ತಾರೀಕು ಸ್ಕೂಲ್ ಓಪನ್ ಆಗೋದು ಅಂತ ಅಂದ್ಬಿಟ್ಟು, ಆದ್ದರಿಂದ ಅಳ್ತಾನೇ ಇದ್ದ. ನಾನು ರೊಟ್ಟಿ ಎಲ್ಲ ಮಾಡಿ ಸಾಕಾಗಿತ್ತು. ಆಮೇಲೆ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ. ಅದರಿಂದ ನಾನು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಬಂದು ಇವಾಗ ಮಕ್ಕಳದು ಬೈಂಡ್ ಹಾಕೊಂಡು ಕೂತ್ಕೊಂಡಿದ್ದೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.